ಸರ್, ಈಗ ಏನು ಸಚಿವರುಗಳು ಮತ್ತೆ ಅವರ ರಿಪೋರ್ಟ್ ಕಾರ್ಡ್ ಕೇಳಿದರೆ ಸಿಎಂ ಅವರು ರೀಶಫಲ್ ಅಂತ ಒಂದ್ ಕಡೆ ಮಾತು ಬರ್ತಾ ಇದೆ.
ಅದು ಅಲ್ಲಲ್ಲ, ಅದು ನೋಡಿ, ನಮ್ಮ ಪಕ್ಷದಲ್ಲಿ ವರಿಷ್ಠರು ಯಾವಾಗಲೂ ಕೂಡ ಇವರು ನಮ್ಮ ಮಂತ್ರಿಗಳನ್ನು ಅವ್ರ ಕೆಲಸ ಕಾರ್ಯಗಳು ಹೇಗೆ ಮಾಡಿದ್ದೀರಿ ಅಂತ, ಇದೇನು ಹೊಸದೇನಲ್ಲ. ಹಿಂದೆ ಕೂಡ ಗುಲಾಂ ನಬಿ ಆಜಾದ್ ಸಾಹೇಬರು ನಮ್ಮ ಇನ್ಚಾರ್ಜ್ ಆಗಿದ್ದಾಗ ನಾವೆಲ್ಲ, ನಾನು ಅವಾಗ ಹೈಯರ್ ಎಜುಕೇಷನ್ ಮಿನಿಸ್ಟ್ರ್ ಇದ್ದೆ, ನಾವೆಲ್ಲ ರಿಪೋರ್ಟ್ ಕೊಟ್ವಿ. ಅವರು ಬಂದು ಇಲ್ಲೇ ಕೂತ್ಕೊಂಡು ನಮ್ಮನ್ನೆಲ್ಲ ಕರೆಸಿ ಇಂಟರ್ವ್ಯೂ ಮಾಡಿ, ನಿಮ್ಮ ಇಲಾಖೆಯಲ್ಲಿ ಕಳೆದ 1-2 ವರ್ಷದಿಂದ ಏನೇನು ಮಾಡಿದ್ದೀರಾ ಹೇಳಿ ಅಂತೇಳಿ ಎಲ್ಲ ಮಾಡಿದರು. ಅದು ನಮ್ಮ ಪಕ್ಷದ ಒಳಗಡೆ ಆಂತರಿಕವಾಗಿ ನಾವು ಆಡಳಿತ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ವಿಚಾರದಲ್ಲಿ ಮಾಡುವಂಥದ್ದು.
ಈ ರಿಪೋರ್ಟ್ ಕಾರ್ಡ್ ಆಗಿದೆ, ಸಿದ್ಧ ಆಗಿದೆ ಸರ್.
ಅಲ್ಲ, ಬೆಳಗಾವಿ ರೀಶಫಲ್ ಆಗತ್ತಾ ಸರ್?
ರಿಪೋರ್ಟ್ ಕಾರ್ಡ್ ಸಿದ್ಧ ಆಗಿದೆ ಸರ್.
ಬೆಳಗಾವಿ ಅಧಿವೇಶನದ ಒಳಗಡೆ ಇದೆಲ್ಲ ಕೇಳಿರತಕ್ಕಂಥದ್ದು ರೀಶಫಲ್ ಏನೋ ಬಹಳ ಬೇಗ ಆಗತ್ತಂತ.
ಅಲ್ಲಲ್ಲ, ರೀಶಫಲ್ದು ಅದು ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು, ಅದು ಅವರ ಅಲ್ಲಲ್ಲ ಗೊತ್ತಿಲ್ಲ ನನಗೆ.
ಸರ್, ಯಾಕೆಂದ್ರೆ ವಿಜಯೇಂದ್ರ ಅವರು ಹೇಳಿದ್ದಾರೆ ಸರ್, ಇದು ಸಿದ್ದರಾಮಯ್ಯ ಅವರ ಕೊನೆ.
ವಿಜಯೇಂದ್ರ ಅವರು ಯಾವ ಪಕ್ಷದವರು? ಅವ್ರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು. ನಮ್ಮ ಪಕ್ಷದ ವಿಚಾರದಲ್ಲಿ ಅವ್ರಿಗೇನು ಗೊತ್ತಾಗುತ್ತೆ?
ಸಚಿವರ ರಿಪೋರ್ಟ್ ಕಾರ್ಡ್ ಚೆನ್ನಾಗಿದೆ ಸರ್ ಈಗ ಅಂತ.
ಹಾಂ,
ಸಚಿವರ ರಿಪೋರ್ಟ್ ಕಾರ್ಡ್ ಎಲ್ಲ ಚೆನ್ನಾಗಿದೆ ಸರ್ ಅಂತ ಸಚಿವರು.
ಗೊತ್ತಿಲ್ಲ ನನಗೆ. ನಾನು ಕೊಟ್ಟಿದ್ದೇನೆ.
ಹಾ ಸರ್.
ನಮ್ಮ ಇಲಾಖೆ ನಾವೇನೇನು ಕಳೆದ 1 ವರ್ಷ 4 ತಿಂಗಳಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾವೊಂದು ರಿಪೋರ್ಟ್ ಮಾಡಿ ನಾವು ಸಬ್ಮಿಟ್ ಮಾಡಿದ್ದೀವಿ.
ಹಾ ಸರ್.
ಅದು ಅವರು ಅಸೆಸ್ ಮಾಡ್ಕೊಳ್ತಾರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.